ಹುನಗುಂದ ಪೌರಾಡಳಿತ ನಿರ್ದೇಶನಾಲಯ, ಜಿಲ್ಲಾ ನಗರಾಭಿವೃದ್ಧಿ ಕೋಶ ಬಾಗಲಕೋಟೆ ಹಾಗೂ ಪುರಸಭೆ ಕಾರ್ಯಾಲಯ ಹುನಗುಂದ ಇವುಗಳ ಸಹಯೋಗದಲ್ಲಿ ಸನ್ 2023-24ನೇ ಸಾಲಿನ ಎಸ್ಎಫ್ಸಿ ವಿಶೇಷ ಅನುದಾನದ ಅಡಿಯಲ್ಲಿ ಹುನಗುಂದ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ರಾಯಚೂರು ಬಾಚೆ ರಾಜ್ಯ ಹೆದ್ದಾರಿ 20ರ ಮಧ್ಯದ ರಸ್ತೆ ವಿಭಾಜಕದಲ್ಲಿ ಅಂದಾಜು 48 ಲಕ್ಷ ರೂಪಾಯಿಗಳ ಮೊತ್ತದಲ್ಲಿ ಅಳವಡಿಸಲಾದ ವಿದ್ಯುತ್ ಬೀದಿ ದೀಪಗಳ ನವೀಕರಣ ಹಾಗೂ ಹೊಸ ವಿದ್ಯುತ್ ಕಂಬಗಳ ಕಾಮಗಾರಿಯನ್ನು ಕೇವಲ 1.5 ತಿಂಗಳಿನಲ್ಲಿ ಪೂರ್ಣಗೊಳಿಸಿ ಇಂದು ರಾಜ್ಯ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಶಾಸಕರಾದ ವಿಜಯಾನಂದ ಕಾಶಪ್ಪನವರ ಅಧ್ಯಕ್ಷತೆಯಲ್ಲಿ ಉದ್ಘಾಟನಾ ಕಾರ್ಯಕ್ರಮ ಜರುಗಿತು. Honnadhwani Kannada news, Hungund.
ಪರವಾಗಿ, ನನ್ನ ಪರವಾಗಿ ಹಾಗೂ ಸಮಸ್ತ ಹುನಗುಂದ ನಾಗರಿಕರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಭಾಗ್ಯಶ್ರೀ ರೇವಡಿ ಅವರಿಗೂ ಕೂಡ ನನ್ನ ಪರವಾಗಿ ಹಾಗೂ ಈ ಒಂದು ಸಮಾರಂಭದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ವಿಜಯಲಕ್ಷ್ಮಿ ತೋಟಗೇರಿ ಬಂದು ಇವರು ಮಾಲಾರ್ಪಣೆಯನ್ನು ಮಾಡಬೇಕೆಂದು ವಿನಂತಿಸಿ.
ಇರ್ತಕ್ಕಂಥ ಶ್ರೀ ಗುರುರಾಜ್ ಚೌಕಿಮಠ್ ಮುಖ್ಯಾಧಿಕಾರಿಗಳು ಇವರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಇವರಿಗೆ ಶ್ರೀಯುತ ಇಬ್ರಾಹಿಂ ಗುಡ್ಡದವರು
ಅದೇ ರೀತಿಯಾಗಿ ಮುತ್ತಣ್ಣ ಕಲ್ಗುಡಿ ಈ ಒಂದು ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಸಂಗಮೇಶ್ವರ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರು ಇವರಿಗೂ ಕೂಡ ಈ ಒಂದು ಕಾರ್ಯಕ್ರಮ
ಬಂದು ಮಾಲಾರ್ಪಣೆಯನ್ನ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತಿದ್ದೇನೆ.
ಅದೇ ರೀತಿಯಾಗಿ ಇನ್ನೊಬ್ಬರು
ಕೇಳಿಕೊಳ್ಳುತ್ತಿದ್ದೇನೆ.
ಈ ಒಂದು ಕಾರ್ಯಕ್ರಮಕ್ಕೆ
ಸಭೆಯ ಸದಸ್ಯರಾಗಿರುವಂತಹ ಶಾಂತಮ್ಮ ಮೇಲಿನಮರಿ ಇವರಿಗೂ ಕೂಡ ಮಾಲಾರ್ಪಣೆಯನ್ನ ಮಾಡಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ.
20ರ ಮಧ್ಯದಲ್ಲಿರ್ತಕ್ಕಂತಹ ಡಿವೈಡರ್ಗಳಿಗೆ ಅಳವಡಿಸಲಾಗಿರ್ತಕ್ಕಂತಹ ವಿದ್ಯುತ್ ಕಂಬಗಳ ನವೀಕರಣ ಹಾಗೂ ಹೊಸ ಕಂಬಗಳನ್ನು ಅಳವಡಿಸುವ ಕಾಮಗಾರಿಗಳ ಅಂದಾಜು ಮೊತ್ತ 48 ಲಕ್ಷ ರೂಪಾಯಿಗಳ ಕಾಮಗಾರಿಯನ್ನು ಉದ್ಘಾಟಿಸಲು ಆಗಮಿಸಿರ್ತಕ್ಕಂತಹ ಸನ್ಮಾನ್ಯ SFC ವಿಶೇಷ ಅನುದಾನದಲ್ಲಿ ಹುನಗುಂದ ಪುರಸಭೆಗೆ ಮಂಜೂರಾಗಿರ್ತಕ್ಕಂತಹ 1 ಕೋಟಿ ರೂಪಾಯಿಗಳ ಕಾಮಗಾರಿಯಲ್ಲಿ ಇದೊಂದು ಕಾಮಗಾರಿ. ಇದು ಅಂದಾಜು ಮೊತ್ತ 48 ಲಕ್ಷ ರೂಪಾಯಿ. ಇದನ್ನು ನಾವು ಹೋದ ತಿಂಗಳ ನಾವು ಕಾಮಗಾರಿ ಆದೇಶವನ್ನು ಕೊಟ್ಟ ತಕ್ಷಣ ಸಾಹೇಬರ ಮುತುವರ್ಜಿಯಲ್ಲಿ ಕೇವಲ ಒಂದೇ ತಿಂಗಳಲ್ಲಿನೇ ಈ ಒಂದು ಕಾರ್ಯಕ್ರಮ, ಈ ಒಂದು ಯೋಜನೆಯನ್ನ ಗುತ್ತಿಗೆದಾರರು ಮುಗಿಸಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಅಳವಡಿಸಿರ್ತಕ್ಕಂತಹ ಕಂಬಗಳಿಗೆ ವಿಶೇಷವಾಗಿರ್ತಕ್ಕಂತಹ ಲೈನರ್ಗಳನ್ನು ಅಳವಡಿಸುವುದನ್ನು ನಾವು ಈ ಒಂದು ಹೆಚ್ಚುವರಿ ಪುರಸಭೆ ಅನುದಾನದಲ್ಲಿ ಮಾಡಿ ಈ ಹುನಗುಂದ ಪುರಸಭೆಯ ಎಲ್ಲ ಸಾರ್ವಜನಿಕರಿಗೂ ಅನುಕೂಲವಾಗಲಿ ಅಂತ ಹೇಳಿ ಇದನ್ನು ಸಾಹೇಬರು ಹಾಗೂ ನಮ್ಮ ಅಧ್ಯಕ್ಷರು ಅತಿ ಮುತುವರ್ಜಿ ವಹಿಸಿ ಒಂದೇ ತಿಂಗಳೊಳಗೆ ಇದು ಕಾಮಗಾರಿ ಶಂಕುಸ್ಥಾಪನೆ ಮಾಡಿ ಉದ್ಘಾಟನೆಗಾಗಿ ಬಂದಿರ್ತಾರೆ ಅಂತ ನಾನು ಈ ಮೂಲಕ ತಿಳಿಸಲು ಬಯಸುತ್ತೇನೆ.
ವೇದಿಕೆಯ ಮೇಲಿನ ಎಲ್ಲ ಗಣ್ಯಮಾನ್ಯರು ಪಾಲ್ಗೊಳ್ಳಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ.
ಸಸಿಗೆ ನೀರೆರೆಯುವುದರ ಮೂಲಕ ಈ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಿದಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ್ ಎಸ್ ಕಾಶಪ್ಪನವರ್, ಅಧ್ಯಕ್ಷರು, ಕರ್ನಾಟಕ ವೀರಶೈವ ಅಭಿವೃದ್ಧಿ.
ಹಾಗೂ ಪುರಸಭೆ ಕಾರ್ಯಾಲಯ ಹುನಗುಂದ ಸಣ್ಣ 2022-23ನೇ ಸಾಲಿನ SFC ವಿಶೇಷ ಅನುದಾನ ಅಡಿಯಲ್ಲಿ ಹುನಗುಂದ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ರಾಯಚೂರು ಬಾಚಿ ಹೆದ್ದಾರಿ 20 ಡಿವೈಡರ್ ಅಳವಡಿಸಲಾದ ವಿದ್ಯುತ್ ದೀಪಗಳ ನವೀಕರಣ ಹಾಗೂ ಹೊಸ ಕಂಬಗಳ ಅಳವಡಿಸುವ ಕಾಮಗಾರಿ, ಅಂದಾಜು ಮೊತ್ತ 48 ಲಕ್ಷ. ಈ ಒಂದು ಬೀದಿ ದೀಪಗಳ ಬಗ್ಗೆ ನಮ್ಮ ಜನರು ಬಹಳ ನೊಂದು ಬೇಸರಪಟ್ಟಿದ್ರು. ಇದ್ರ ಬಗ್ಗೆ ನಮ್ಮ ಶಾಸಕರು ಒಂದು ಹೆಚ್ಚಿನ ಕಾಳಜಿಯನ್ನು ತಗೊಂಡು ಕೇವಲ ಒಂದೇ ತಿಂಗಳಲ್ಲಿ ನೀವು ಮಾಡ್ರೆ ಮುಗಿಸ್ಬೇಕಮ್ಮ ಅಂತ ಹೇಳಿ ನನ್ಗೆ ಹೇಳಿದ್ರು. ನಾನು ಹುನಗುಂದಕ್ಕೆ ಪ್ರಥಮ ಪ್ರಜೆ ಆಗಿ ನಾನು ಸಾಹೇಬರಿಗೆ ವಿನಂತಿ ಮಾಡಿದಾಗ ನಾನು ಹುನಗುಂದಕ್ಕೆ ಯಾವುದೇ ತರಹದ ಕೆಲಸ ಆಗ್ಲಿ ಏನಾಗ್ಲಿ ಕೇಳಿದಾಗ ಯಾವುದೂ ಇಲ್ಲ ಅಂತ ಹೇಳಿಲ್ಲ. ಇದನ್ನ ನೀವು ಮಾಡಮ್ಮ ಅಂತ ಹೇಳಿದಾಗ ನಾನು ಮಾಡಿಸ್ತೀನಿ ಸರ್ ಅಂತ ಹೇಳಿದೆ. ಕೇವಲ ಒಂದೇ ತಿಂಗಳಲ್ಲಿ ಈ ಕಾಮಗಾರಿ ಪೂರ್ಣಗೊಂಡಿದೆ ಅಂತ ಹೇಳ್ತೀನಿ. ಈ ಒಂದು ವಿದ್ಯುತ್ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಆಹ್ವಾನಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವಿಜಯಾನಂದ ಕಾಶಪ್ಪನವರ್ ಸಾಹೇಬರಿಗೆ ಹಾಗೂ ಪುರಸಭೆ ಎಲ್ಲ ಗೌರವಾರ್ಥ ಸದಸ್ಯರಿಗೂ ಹಾಗೂ ಹುನಗುಂದ ನಗರದ ಎಲ್ಲ ಗಣ್ಯಮಾನ್ಯರಿಗೆ ಹಾಗೂ ಪುರಸಭೆಯ ಸಿಬ್ಬಂದಿಗಳು ಹಾಗೂ ಹುನಗುಂದ ನಗರದ ಎಲ್ಲ ಜನತೆಯ ಪರವಾಗಿ ನಮ್ಮ ಶಾಸಕರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ನಮ್ಮ ಶಾಸಕರಾದಂಥ ವಿಜಯಾನಂದ ಸಾಹೇಬರು ಇವತ್ತ ತಮ್ಮ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡಲಿದ್ದಾರೆ ಅಂತ ಹೇಳಿ ನಮ್ಗ ಏನೋ ಒಂದು ಶಿಷ್ಯನಿಂದ ಒಬ್ಬರ ಗುರು ಇರ್ಬೇಕಂತಾರ. ನಾವೇನ್ ಹೇಳ್ಬೇಕಂದ್ರ ನಮ್ಮ ಹುನಗುಂದ ನಗರದ ಒಂದು ಅಭಿವೃದ್ಧಿ ನಾವು ಮಾಡ್ಬೇಕಂದ್ರ ನಮ್ಮ ಹಿಂದ ನಮ್ಮ ಶಾಸಕರು ಇದ್ದಾರಂತ ನಾ ಈ ಮೂಲಕ ಹೇಳ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ.
ನೂತನವಾಗಿ ನಿರ್ಮಾಣ ಆಗಿರುವಂತಹ ಬೀದಿ ದೀಪದ ಹೊಸ ಕಂಬಗಳನ್ನು ಅಳವಡಿಸಿ ಅದಕ್ಕೆ ಬೀದಿ ದೀಪಗಳನ್ನು ಸುಮಾರು 48 ಲಕ್ಷ ರು ವೆಚ್ಚದಲ್ಲಿ ನಿರ್ಮಾಣ ಆಗಿರುವಂತಹ ಈ ಒಂದು ಕಾಮಗಾರಿಯ ಉದ್ಘಾಟನೆ ಸಮಾರಂಭದ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿರುವಂತಹ 22-23ನೇ ಸಾಲಿನಲ್ಲಿ ಹುನಗುಂದದ ಅಭಿವೃದ್ಧಿಗೋಸ್ಕರ ವಿಶೇಷ ಅನುದಾನವನ್ನು ಸರ್ಕಾರ ನೀಡಲಾಗಿದೆ. ಬಹುತೇಕ ಅನುದಾನವನ್ನು ಬಳಕೆ ಮಾಡದೆ ಆ ಅನುದಾನ ಹಾಗೆ ಉಳಿದಿತ್ತು. ಅದು ಯಾವುದೇ ಸರ್ಕಾರ ಮುಂದೆ ಬಂದಿದ್ದಿರ್ಬೋದು, ಹಿಂದೆ ಕೊಟ್ಟಿದ್ದಿರ್ಬೋದು, ಆದರೆ ಅದು ಸರ್ಕಾರದ ಅನುದಾನ ಸರ್ಕಾರಕ್ಕೆ ಸಲ್ಲಿಸಬೇಕು. ಆ ನಿಟ್ಟಿನಲ್ಲಿ ಇವತ್ತು ಆ ಅನುದಾನವನ್ನು ನಾವು ಎಲ್ಲ ಹಿಂದಿನ ಪುರಸಭೆಯ ಅಧ್ಯಕ್ಷರ ಒಂದು ಗಮನದ ಮೇಲೆ ಇವತ್ತು ಇದಕ್ಕೆ ಹುನಗುಂದ ನಗರಕ್ಕೆ ಬೀದಿ ದೀಪ, ಅದು ಹೊಸ ಕಂಬಗಳನ್ನು ನಿರ್ಮಾಣ ಮಾಡಿ ಅದಕ್ಕೆ ಹೊಸ ಲೈಟ್ಗಳನ್ನು ಹಾಕಿ ಬಹುದಿನದ ಬೇಡಿಕೆ ಆಗಿತ್ತು ಹುನಗುಂದ ನಗರಕ್ಕೆ. ಅದರ ಜೊತೆಗೆ ತಿರಂಗದ ಏನು ಕೇಸರಿ ಬಿಳಿ ಹಸಿರಿನ ಒಂದು ಲೈಟನ್ನು ಕೂಡ ಅಳವಡಿಸಬೇಕು ಅಂತ ಹೇಳಿ ನಮ್ಮ ಎಲ್ಲರ ಸದಸ್ಯರ ಅಧ್ಯಕ್ಷರ ಒಂದು ಆಸೆ ಆಗಿತ್ತು. ಆ ಆಸೆದಂತೆ ಇವತ್ತು ಆ ಲೈಟನ್ನ, ಬೀದಿ ದೀಪವನ್ನ, ಹೊಸ ಕಂಬಗಳನ್ನು ಹಾಕಿ, ಹೊಸ ಬೀದಿ ದೀಪಗಳನ್ನು ಹಾಕಿ ಅದಕ್ಕೆ ತಿರಂಗದ ಏನು ಕೇಸರಿ ಬಿಳಿ ಹಸಿರಿನ ಒಂದು ದೀಪವನ್ನ, ಲೈಟನ್ನ ಅಳವಡಿಸಿ ಇವತ್ತು ಉದ್ಘಾಟನೆಯನ್ನ ನಾವು ಮಾಡಿ ವೇದಿಕೆ ಹತ್ತಬೇಕಾಗಿತ್ತು. ಇದನ್ನು ಮುಗಿಸಿ ನಾವು ಉದ್ಘಾಟನೆ ಮಾಡೋದಕ್ಕೆ ಇವತ್ತು ತೆರಳುತ್ತೀವಿ ಅನ್ನೋ ಮಾತನ್ನು ತಮಗೆ ನಾನು ಈ ಸಂದರ್ಭದಲ್ಲಿ ತಿಳಿಸಕ್ಕೆ ಬಯಸ್ತೇನೆ. ಇದರ ಜೊತೆಗೆ ಇನ್ನು ಉಳಿದಂತಹ ಅನುದಾನವನ್ನು ಕೂಡ ಬೇರೆ ಬೇರೆ ಅಭಿವೃದ್ಧಿ ಕೆಲಸಕ್ಕೆ ಈಗಾಗಲೇ ಆ ಯೋಜನೆ ಕೂಡ ಇವತ್ತು ಸಿದ್ಧ ಆಗಿದೆ. ಆ ಅನುಮತಿಯನ್ನು ಕೂಡ ಇವತ್ತು ಸರ್ಕಾರ ನೀಡಿದೆ. ಆ ಕಾಮಗಾರಿಯನ್ನು ಕೂಡ ಇವತ್ತು ತೆಗೆದುಕೊಂಡು ಆ ಕಾಮಗಾರಿಯನ್ನು ಕೂಡ ಪೂರ್ಣಗೊಳಿಸುವಂತ ಕೆಲಸ ಮಾಡ್ತೀವಿ ಅನ್ನೋ ಮಾತನ್ನು ಈ ವೇದಿಕೆ ಮುಖಾಂತರ ನಾನು ಮೊಟ್ಟ ಮೊದಲೇ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಉದ್ದೇಶದಿಂದ ಇವತ್ತು ಅನೇಕ ಅಭಿವೃದ್ಧಿಯಂತ ಕಾಮಗಾರಿ ಇವತ್ತು ಪ್ರಾರಂಭ ಆಗಿದೆ. ಈಗಾಗಲೇ ನಗರತ್ವನ ಮಾಡಿತ್ತು.
ಬಹುತೇಕ ಆ ಯೋಜನೆಯನ್ನ ನಾನು 2023ರಲ್ಲಿ ಶಾಸಕನಾದ ಮೇಲೆ ಆ ಸ್ಥಗಿತಗೊಂಡಂತ ಯೋಜನೆಗಳಿಗೆ ಎಲ್ಲ ಕಡೆಗೆ ನಮ್ಮ ಹುನಗುಂದ ನಗರದಲ್ಲಿ ಆಗಿರುವಂತಹ ಹೊಸ ಬಡಾವಣೆಗಳಿರ್ಬೋದು, ಅನೇಕ ಕಡೆ ರಸ್ತೆ ಇರಲಿಲ್ಲ. ಆ ರಸ್ತೆಗಳನ್ನ ಇವತ್ತು ಸುಧಾರಣೆಯನ್ನ ಮಾಡುವಂತ ಕೆಲಸ ಇವತ್ತು ನಗರೋತ್ಥಾನ 4ನೇ ಹಂತದಲ್ಲಿ ಇವತ್ತು ನಡೀತಾ ಇದೆ. ಬಹುತೇಕ ತಮಗೆಲ್ಲ ಗೊತ್ತಿದೆ ಎಲ್ಲೆಲ್ಲಿ ಹೊಸ ಹೊಸ ರಸ್ತೆಗಳಾಗ್ತಾ ಇದ್ದಾವೆ. ಮತ್ತು ಅದಲ್ಲದೆ ನಮ್ಮ ಕರ್ನಾಟಕ ಸರ್ಕಾರ ಅಲ್ಪಸಂಖ್ಯಾತ ಇಲಾಖೆಯಡಿಯಲ್ಲಿ, ಏನು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯಡಿಯಲ್ಲಿ ಈಗಾಗಲೇ ನಮ್ಮ ಅನೇಕ ಅಲ್ಪಸಂಖ್ಯಾತ ಕಾಲೋನಿಗಳಲ್ಲಿ ಕೂಡ ಇವತ್ತು CC ರಸ್ತೆಗಳನ್ನು ಮಾಡೋದಕ್ಕೆ ಸುಮಾರು 1 ಕೋಟಿ ರೂಪಾಯಿಯನ್ನ, 1 ಕೋಟಿ ಹೆಚ್ಚು, 1 ಕೋಟಿ 63 ಲಕ್ಷ ರೂಪಾಯಿಯಲ್ಲಿ ಈಗಾಗಲೇ ನಾವು ಹುನಗುಂದ ನಗರದಲ್ಲಿ ಅಲ್ಪಸಂಖ್ಯಾತ ಕಾಲೋನಿಗಳಲ್ಲಿ ಇವತ್ತು ಆ CC ರಸ್ತೆಗಳನ್ನು ಅಳವಡಿಸುವಂತ ಕೆಲಸ ಈಗಾಗಲೇ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ತಮಗೆ ಗೊತ್ತಿದೆ, ಸುಮಾರು 42 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಹುನಗುಂದ ನಗರಕ್ಕೆ 24/7 ಅಮೃತ 2 ಯೋಜನೆ ಅಡಿಯಲ್ಲಿ 24 ತಾಸು ನಾವು ನೀರನ್ನ ಹುನಗುಂದ ನಗರದ ಜನತೆಗೆ ಕೊಡ್ತೀವಿ ಅಂತ ಹೇಳಿದ್ವಿ. ಆ ಯೋಜನೆ ಈಗಾಗಲೇ ಸುಮಾರು 60% ಕಾಮಗಾರಿ ಈಗಾಗಲೇ ಮುಗಿತಾ ಬರ್ತಾ ಇದೆ. ಇವತ್ತೇನು ಹುನಗುಂದ ನಗರಕ್ಕೆ ಒಳಚರಂಡಿ ಯೋಜನೆ ಆಗಬೇಕಾಗಿತ್ತು, ಬಹಳಷ್ಟು ಕಡೆ ಒಳಚರಂಡಿ ಯೋಜನೆ ಆಗದೆ ಸ್ಥಗಿತ ಆಗಿತ್ತು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ನಗರಾಭಿವೃದ್ಧಿ ಸಚಿವರಾದಂತಹ ಸುರೇಶ್ ಬೈರತಿ ಅವರಿಗೆ ನಾನು ಮನವಿಯನ್ನು ಮಾಡಿಕೊಂಡು, ಏನು ಹಿಂದಿನ ಅವಧಿಯಲ್ಲಿ ಅಪೂರ್ಣ ಆದಂತಹ ಆ ಯೋಜನೆಯನ್ನ ಪೂರ್ಣಗೊಳಿಸಬೇಕು ಅಂತೇಳಿ ಹೊಸದಾಗಿ ಒಂದು ಎಷ್ಟು ಪ್ರದೇಶಕ್ಕೆ ಇಲ್ಲಿ ಒಳಚರಂಡಿಯನ್ನು ಮಾಡಬೇಕು ಅಂದಾಗ ಅದಕ್ಕೆ ಸುಮಾರು 42 ಕೋಟಿ ರೂಪಾಯಿ ಯೋಜನೆ ಈಗಾಗಲೇ ಅದಕ್ಕೂ ಕೂಡ ಮಂಜೂರಾತಿ ಆಗಿದೆ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. 42 ಕೋಟಿ ರೂಪಾಯಿ ಇವತ್ತು 24 ತಾಸು ಕುಡಿ ನೀರಿನ ಯೋಜನೆ, 42 ಕೋಟಿ ರೂಪಾಯಿ ಹುನಗುಂದದ ಎಲ್ಲ ಕಡೆಗೆ ಒಳಚರಂಡಿ, ಅದು ಮನೆ ಮನೆಗೆ ಏನು ಆ ಒಳಚರಂಡಿಯನ್ನ ಒಂದು ಕೂರಿಸುವಂತ ಕೆಲಸ ಕೂಡ ಈ ಯೋಜನೆಯಲ್ಲಿ ಈಗಾಗಲೇ ಮಂಜೂರಾತಿ ಆಗಿದೆ. ಆ ಕಾಮಗಾರಿ ಕೂಡ ಕೆಲವೇ ದಿನಗಳಲ್ಲಿ ಇವತ್ತು ಪ್ರಾರಂಭ ಆಗುತ್ತೆ ಅನ್ನೋ ಒಂದು ಮಾತನ್ನ ಈಗಾಗಲೇ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಅದಲ್ಲದೆ ತಮಗೆಲ್ಲ ಗೊತ್ತಿದೆ, ಇದೇ ವೇದಿಕೆ ಮೇಲೆ ನಾನು ಸುಮಾರು 941 ಹಕ್ಕುಪತ್ರಗಳನ್ನು ವಿತರಣೆ ಮಾಡಿದ್ದೀವಿ. ಈಗಾಗಲೇ ನಮ್ಮ ಹುನಗುಂದ ನಗರದಲ್ಲಿರುವಂತಹ ನಿವೇಶನ ರಹಿತ ಕಡುಬಡವರಿಗೆ ಈಗಾಗಲೇ 941 ಹಕ್ಕುಪತ್ರದಲ್ಲಿ ಅದಕ್ಕೆ ಮನೆ ಕಟ್ಟಿಕೊಡಬೇಕು ಅಂತೇಳಿ ಸುಮಾರು 500 ಮನೆಗಳನ್ನ ಈಗಾಗಲೇ ಕಟ್ಟಡವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈಗಾಗಲೇ ಸಂಪೂರ್ಣವಾಗಿ ಆ ಒಂದು ಸರ್ವೆ ಆಗಿದೆ, GPS ಕೂಡ ಆಗಿದೆ. ಸುಮಾರು 411 ಮನೆಗಳಿಗೆ ಈಗಾಗಲೇ ಆ ಫಲಾನುಭವಿಗಳಿಗೆ ಮನೆ ಕಟ್ಟಿಕೊಡೋದಕ್ಕೆ ಈಗಾಗಲೇ 411 ಫಲಾನುಭವಿಗಳ GPS ಆಗಿದೆ. ಅಂದ್ರೆ ಕೆಲವೇ ದಿನಗಳಲ್ಲಿ ಆ ಒಂದು ಮನೆ ಕಟ್ಟಡವನ್ನು ಕೂಡ ಶೀಘ್ರದಲ್ಲೇ ಇವತ್ತೇನು 24 ಎಕರೆ ನಮ್ಮ ಪುರಸಭೆ ಜಾಗದಲ್ಲಿ ಆ ಮನೆಯನ್ನ ಕಟ್ಟೋದಕ್ಕೆ ಮಾಡೋದಕ್ಕೆ ಈಗಾಗಲೇ ನಾವು ಯೋಜನೆಯನ್ನ ಸಿದ್ಧಪಡಿಸಿದ್ದೀವಿ. ಅದಕ್ಕೆ ಮೂಲಭೂತ ಸೌಕರ್ಯಗಳನ್ನ ಅಲ್ಲಿ ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ಮತ್ತು ಅಲ್ಲಿ ಬೀದಿ ದೀಪ ಅಳವಡಿಸುವಂಥದ್ದು ಇರ್ಬೋದು. ಈ ಯೋಜನೆಯನ್ನು ಕೂಡ ನಾವು ಸಿದ್ಧತೆಯನ್ನ ಮಾಡಿಕೊಂಡು ಅಲ್ಲಿ ಹೋಗುವಂತ ಜನರಿಗೆ ಯಾವುದೇ ತೊಂದರೆ ಆಗದ ಹಾಗೆ ಅವರಿಗೆ ಮನೆ ಕಟ್ಟಿಕೊಡುವಂತ ವ್ಯವಸ್ಥೆಯನ್ನ ಈಗಾಗಲೇ ನಾವು ಯೋಜನೆಯನ್ನು ಸಿದ್ಧಪಡಿಸಿದ್ದೀವಿ. ಆ ಕಾಮಗಾರಿಯನ್ನು ಕೂಡ ಕೆಲವೇ ದಿನಗಳಲ್ಲಿ ಆ ಮನೆ ಕಟ್ಟಡ ಕೂಡ ಪ್ರಾರಂಭ ಆಗುತ್ತನ್ನೋ ಒಂದು ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದು ಅಲ್ಲದೆ ಹುನಗುಂದ ನಗರಕ್ಕೆ ಒಂದು ವಿಶೇಷವಾದ ಒಂದು ಕೆರೆ ಮಾಡಬೇಕು ಅಂತ ಹೇಳಿ ಇಲ್ಲೇನು ನಮ್ಮ ಹಿಂದೆ ಎಲ್ಲದು ಯಾವುದು ಅದನ್ನ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿ ಏನೂ ಅಭಿವೃದ್ಧಿ ಮಾಡದೆ ಪುರಸಭೆಯ ದುಡ್ಡನ್ನು ಕೂಡ ಖರ್ಚು ಮಾಡಿದ್ರು. ಅದನ್ನ ಮುಂದುವರೆದು ಈಗಾಗಲೇ ಆ ಸುಮಾರು ಆ ಪ್ರದೇಶ 2.5ರಿಂದ 3 ಎಕರೆ ಜಮೀನನ್ನ ಈಗಾಗಲೇ ಪುರಸಭೆಗೆ ಹಸ್ತಾಂತರವನ್ನು ಮಾಡಿಸಿದ್ದೀವಿ. ಆ ಪುರಸಭೆಗೆ ಹಸ್ತಾಂತರ ಮಾಡಿಸಿ ಅಲ್ಲಿ ನಮ್ಮ ನಗರದ ಜನತೆಗೆ ಒಂದು ಸುಂದರವಾದ ಕೆರೆಯನ್ನ ಮಾಡಿ ವಾಕಿಂಗ್ ಟ್ರ್ಯಾಕ್ ಅನ್ನು ಕೂಡ ಮಾಡಿಕೊಡೋದಕ್ಕೆ ಈಗಾಗಲೇ ನಾವು ಯೋಜನೆಯನ್ನ ಸಿದ್ಧಪಡಿಸಿದ್ದೀವಿ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಅದಲ್ಲದೆ ನಮ್ಮ ಕ್ರೀಡಾಂಗಣದ ಹತ್ರ ಸುಮಾರು 24 ಗುಂಟೆ ಜಮೀನಲ್ಲಿ ಏನು ಅದು ಕಳೆದು ಹೋಗಿತ್ತು ಜಮೀನು, ಯಾರೋ ಕಬ್ಜಾ ಮಾಡಿಕೊಂಡಿದ್ರು. ಆ ಭೂಮಿಯನ್ನು ಕೂಡ 24 ಗುಂಟೆ ಭೂಮಿಯಲ್ಲಿ ಒಂದು ಈಜುಕೊಳ್ಳ, ಒಂದು ಯುವಕರಿಗಾಗಿ ಒಂದು ಜಿಮ್ ಅನ್ನ ಮಾಡೋದಕ್ಕೆ ನಾವು ಈಗಾಗಲೇ ಯೋಜನೆಯನ್ನು ಕೂಡ ಇವತ್ತು ಸಿದ್ಧ ಮಾಡಿದ್ದೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇದರ ಉದ್ದೇಶ ಇಷ್ಟೇ, ಹುನಗುಂದ ನಗರ ಬೇರೆ ನಗರಕ್ಕಿಂತ ಯಾವುದೇ ರೀತಿಯಲ್ಲಿ ನಾವು ಕಡಿಮೆ ಇಲ್ಲ ಅನ್ನೋದನ್ನ ತೋರಿಸ್ಬೇಕನ್ನೋದೇ ನನ್ನ ಒಂದು ಗುರಿ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇದರ ಉದ್ದೇಶ ಎಲ್ಲ ಅಭಿವೃದ್ಧಿ, ಎಲ್ಲ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು. ಅದು ಯುವಕರಾಗಿರ್ಬೋದು, ಬಡವರಾಗಿರ್ಬೋದು, ಎಲ್ಲ ವರ್ಗದ ಜನರಿಗೆ ನಾವು ಅಭಿವೃದ್ಧಿಯನ್ನು ಮಾಡೋದಕ್ಕೆ ಈಗಾಗಲೇ ಈ ಎಲ್ಲ ಯೋಜನೆಗಳನ್ನ ಸಿದ್ಧತೆಯನ್ನ ಮಾಡಿಕೊಂಡಿದ್ದೇವೆ. ಬರೋ ದಿನಗಳಲ್ಲಿ ಇನ್ನೂ ಅನೇಕ ಅಭಿವೃದ್ಧಿ ಕೆಲಸಗಳು, ಬಡವರಿಗೆ ಮನೆ ಕೊಡುವಂಥದ್ದಾಗಿರ್ಬೋದು, ಇಲ್ಲಿ ನಗರಕ್ಕೆ ಏನೇನು ಅವಶ್ಯಕತೆ ಇದೆ ಆ ನಗರವನ್ನು ಬೆಳೆಸೋದಕ್ಕೆ ನಾವು ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ಈಗಾಗಲೇ ನಾವು ದಾಪುಗಾಲನ್ನು ಇಟ್ಟಿದ್ದೇವೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ನಮ್ಮ ಪುರಸಭೆಯವರು ಕೂಡ ಬಹಳ ಕ್ರಿಯಾಶೀಲವಾಗಿ ನಮ್ಮ ಅಧ್ಯಕ್ಷರು ಮತ್ತು ಹಿಂದಿನ ಅಧ್ಯಕ್ಷ ಅಂತ ಪರವೇಶ್ ಕಾಜಿ ಅವರಿರ್ಬೋದು, ಹಿಂದಿನ ಅಧ್ಯಕ್ಷ ಅಂತ ಶ್ರೀಮತಿ ಭಾಗ್ಯಶ್ರೀ ರೋಡಿ ಅವರಿರ್ಬೋದು, ಬಹಳ ಕಾರ್ಯೋನ್ಮುಖವಾಗಿ ಕ್ರಿಯಾಶೀಲವಾಗಿ ಅವರು ಕೂಡ ಜನರ ಮಧ್ಯೆ ಹೋಗಿ ಜನರಿಗೆ ಸ್ಪಂದಿಸುವಂತ ಕೆಲಸ, ಜನರಿಗೆ ಏನು ಅವಶ್ಯಕತೆ ಇದೆ ಅನ್ನೋದನ್ನ ಖುದ್ದಾಗಿ ಪರಿಶೀಲನೆ ಮಾಡಿ ಇವತ್ತು ಪುರಸಭೆಯಿಂದ ಅನೇಕ ಕಾಮಗಾರಿಗಳನ್ನು ಕೂಡ ಇವತ್ತು ನಾವು 15ನೇ ಹಣಕಾಸಿನಲ್ಲಿ ಮತ್ತು ರಾಜ್ಯದ ಹಣಕಾಸಿನಲ್ಲಿ ಇವತ್ತು ಅನೇಕ ಅಭಿವೃದ್ಧಿ ಕೆಲಸಗಳು ಕೂಡ ಇವತ್ತು ನಗರದಲ್ಲಿ ನಡೀತಾ ಇದೆ. ಈ ರೀತಿಯ ಅಭಿವೃದ್ಧಿ ಕೆಲಸಗಳು ಇನ್ನೂ ಕೂಡ ಮುಂದುವರಿಯುತ್ತೆ ಅನ್ನೋ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮ ಇವತ್ತು ಬಹಳ ಅವಧಿ ಪೂರ್ವದಲ್ಲೇ ಸುಮಾರು 6 ತಿಂಗಳ ಅವಧಿ ಇತ್ತು ಗುತ್ತಿಗೆದಾರರಿಗೆ. ಆದರೆ ಕೇವಲ 1.5 ತಿಂಗಳಲ್ಲಿ ಇವತ್ತು ಈ ಬೀದಿ ಕಂಬವನ್ನು ಹಾಕಿ ಇವತ್ತು ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಆ ಗುತ್ತಿಗೆದಾರರಿಗೆ ಕೂಡ ಈ ವೇದಿಕೆ ಪರವಾಗಿ, ನಮ್ಮ ಪುರಸಭೆಯ ಪರವಾಗಿ ಅವರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸಿ, ಇದು ತುರ್ತುಗತಿಯಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಆಯಿತು. ಬಹುತೇಕ ಉದ್ಘಾಟನೆ ಮಾಡಿ ಬರಬೇಕಾಗಿತ್ತು. ನಾನು ಹೇಳಿದೆ ಕಾರ್ಯಕ್ರಮ ಮುಗಿಸಿ ಉದ್ಘಾಟನೆ ಮಾಡೋಣ ಅಂತೇಳಿ. ನೀವೆಲ್ಲರೂ ಇನ್ನೊಂದು 10 ನಿಮಿಷದಲ್ಲಿ ಎಲ್ಲ ಕಡೆಗೆ ಲೈಟ್ ಪ್ರಾರಂಭ ಆಗ್ತಾವು. ಅದ್ರ ಜೊತೆಗೆ ವಿಶೇಷ ಏನು ಅಂದ್ರೆ, ನಮ್ಮ ಭಾರತದ ನಮ್ಮೆಲ್ಲರ ಗೌರವಾನ್ವಿತ ನಮ್ಮ ಧ್ವಜ, ಏಯ್ ಈಗ ಹಚ್ತೀನಿ ಸ್ವಲ್ಪ ತಡಿ, ಎಲ್ಲಿ ಹಚ್ಚಾರ ನೀನು? ಅದು ಬೇರೆ, ಈಗ ಅಲ್ಲೇ ಹಚ್ತೀವಿ ತಡಿ. ಉಷ್ಟು ಹಚ್ತೀವಿ ಈಗ, ಒಂದ ಹತ್ತಿರ್ಬೇಕದು ಯಾವ್ದ, ಅದು ಉಷ್ಟು ಹಚ್ತೀವಿ, ಉಷ್ಟು ಕಂಬ. ನಾವು ತಿರಂಗ ಒಂದು ಲೈಟ್ ಅನ್ನು ಕೂಡ ಅದಕ್ಕೆ ಅಳವಡಿಸಿ, ಕೇಸರಿ ಬಿಳಿ ಹಸಿರು ಆ ಲೈಟ್ ಅನ್ನು ಕೂಡ ಇವತ್ತು ಜೊತೆ ಜೊತೆಗಾಗಿ ಉದ್ಘಾಟನೆಯನ್ನ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಆಗಮಿಸಿರುವಂತಹ ತಮಗೆಲ್ಲರಿಗೂ ಮತ್ತು ನಮ್ಮ ವಿಶೇಷವಾಗಿ ನಮ್ಮ ಪುರಸಭೆಯವರು ಕೂಡ ಅತ್ಯಂತ ಕಾರ್ಯೋನ್ಮುಖವಾಗಿ ಈ ಕಾರ್ಯವನ್ನ ಶೀಘ್ರದಲ್ಲೇ ಮುಗಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಕ್ಕೆ ಅವರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಂದು ವಿನಂತಿಸಿಕೊಳ್ಳುತ್ತಿದ್ದೇನೆ.